Let's turn back to Psalm 91.
ಕೀರ್ತನೆ 91ನೇ ಅಧ್ಯಾಯಕ್ಕೆ ತಿರುಗಿಸೋಣ.
If you remember, in our last session we saw
ನಿಮಗೆ ನೆನಪಿದ್ರೆ ನಾವು ಕಡೆಯ ಕೂಟದಲ್ಲಿ ನೋಡ್ಕೊಂಡ್ವಿ.
these wonderful promises God has given us here.
ಇಲ್ಲಿ ಕೆಲವು ಅದ್ಭುತ ವಾಗ್ದಾನಗಳನ್ನು ನೋಡ್ಕೊಂಡ್ವಿ.
And there are promises with conditions.
ಕೆಲವು ವಾಗ್ದಾನಗಳಿಗೆ ಕೆಲವು ಕಾಯ್ದೆಗಳಿರುತ್ತೆ.
Because he has loved me, I will deliver him.
ಆತ ಪ್ರೀತಿಸಿದ್ರಿಂದ ಆತನನ್ನು ರಕ್ಷಿಸುವೆನು ಅಂತ ಹೇಳುತ್ತೆ.
I will set him on high because he has known my name.
ಅವನನ್ನು ಉದ್ಧರಿಸುವೆನು, ಯಾಕೆಂದರೆ ಅವನಿಗೆ ನನ್ನ ನಾಮ ಅರಿತವನಾಗಿದ್ದಾನೆ.
Psalm 91 verse 14.
14ನೇ ವಚನ, 91ನೇ ಅಧ್ಯಾಯ.
And we looked at that first thing. There are only three conditions mentioned in these verses.
ಇಲ್ಲಿ ಮೂರು ಕಾಯ್ದೆಗಳನ್ನು ತಿಳಿಸಿದ್ದಾರೆ.
He loves me, he has known my name,
ಆತ ಪ್ರೀತಿಸ್ತಾನೆ, ಆತನ ನಾಮ ಅರಿತವನಾಗಿದ್ದಾನೆ, ನನ್ನಲ್ಲಿ ಮೊರೆ ಇಡ್ತಾನೆ.
and he calls upon me. And the promises are at least 8 of them. The promises,
ಈ ವಾಗ್ದಾನಗಳು 8 ವಾಗ್ದಾನಗಳಿದೆ.
there are 8 of them. I will deliver him.
ನಾನು
I will, verse 14, I will set him on high.
ರಕ್ಷಿಸ್ತೇನೆ, ಉದ್ಧರಿಸುವೆನು, ಅವನಿಗೆ ದಯಪಾಲಿಸುವೆನು ಉತ್ತರವನ್ನು, ಅವನನ್ನು ಘನಪಡಿಸುವೆನು, ಆತನನ್ನು ಕಾಪಾಡುವೆನು, ಆತನನ್ನು ಘನಪಡಿಸುವೆನು, ತೃಪ್ತಿಪಡಿಸುವೆನು,
I will answer him. I'll be with him in trouble. I will rescue him. I will honor him. I will satisfy him, and he will let him see my salvation.
ಅವನನ್ನು ನನ್ನ ರಕ್ಷಣೆಯನ್ನು ತೋರಿಸುವೆನು.
Now God keeps his word if we keep the conditions.
ನಾವು ಆತನ ಕಾಯ್ದೆಗಳನ್ನು ಅನುಸರಿಸಿದರೆ, ಆಜ್ಞೆಗಳನ್ನು ಅನುಸರಿಸಿದ್ರೆ ವಾಗ್ದಾನಗಳನ್ನು ನೆರವೇರಿಸ್ತಾರೆ.
And we saw the first thing is always to love him with all our hearts.
ನಾವು ನೋಡಿದೆವು, ಇದರಲ್ಲಿ ಉತ್ತಮವಾದದ್ದು ದೇವರನ್ನ ಪೂರ್ಣ ಹೃದಯದಿಂದ ಪ್ರೀತಿಸೋದು.
Now we want to look at this, and let me repeat what I said last time, that to love God, we need to first understand how much he loves us.
ನಾನು ಮೊದಲೇ ತಿಳಿಸಿದಂತೆ ದೇವರನ್ನ ಪ್ರೀತಿಸಲಿಕ್ಕೆ ದೇವರು ನಮ್ಮನ್ನು ಎಷ್ಟು ಪ್ರೀತಿಸಿದ್ದಾರೆ ಅನ್ನೋದನ್ನು ನೋಡ್ಕೊಳ್ಳೋದು ಮುಖ್ಯ.
And we must know how much he has forgiven us.
ನಮಗೆ ತಿಳಿದಿರಬೇಕು ದೇವರು ಎಷ್ಟು ನಮ್ಮನ್ನು ಕ್ಷಮಿಸಿದ್ದಾರೆ ಅಂತ.
If you don't love the Lord more today,
ನೀವು ಇವತ್ತು ಹೆಚ್ಚು ದೇವರನ್ನ ಪ್ರೀತಿಸ್ತಾ ಇಲ್ಲ ಅಂದರೆ
it's because you don't know how much he loved you.
ನೀವು ದೇವರು ಎಷ್ಟು ನಿಮ್ಮನ್ನು ಪ್ರೀತಿಸಿದ್ದಾರೆ ಅನ್ನೋದು ಅರ್ಥ ಇಲ್ಲ.
Or you have forgotten how much he has forgiven you.
ಆದರೆ ನೀವು ಇಲ್ಲ ಅಂದರೆ ನೀವು ಮರ್ತಿರ್ಬೋದು ಎಷ್ಟು ದೇವರು ಕ್ಷಮಿಸಿದ್ದಾರೆ ಅಂತ.
I want to show you a verse in that connection in
ಆ ಸಂಬಂಧವಾಗಿ ಒಂದು ವಾಕ್ಯವನ್ನು ತೋರಿಸ್ಲಿಕ್ಕೆ ಇಷ್ಟಪಡ್ತೇನೆ.
2 Peter chapter 1,
ಎರಡನೇ ಕೊರಿಂಥ ಎರಡನೇ ಪೇತ್ರ ಮೊದಲನೇ ಅಧ್ಯಾಯದಲ್ಲಿ
verse 9.
9ನೇ ವಚನವನ್ನು ನೋಡ್ಕೊಳ್ಳೋಣ.
It says, "He who lacks these qualities is blind, having forgotten his purification from his former sins."
ಇವುಗಳಿಲ್ಲದವನು ಕುರುಡನಾಗಿದ್ದಾನೆ, ಅವನು ದೂರದೃಷ್ಟಿ ಇಲ್ಲದವನಾಗಿದ್ದು ತನ್ನ ಹಿಂದಣ ಪಾಪಗಳ ಪರಿಹಾರವಾಗಿ ತಾನು ಪರಿಶುದ್ಧನಾದದ್ದನ್ನು ಮರೆತು ಬಿಟ್ಟಿದ್ದಾನೆ.
You know what that verse is saying?
ನಿಮಗೆ ಗೊತ್ತಾ ಆ ವಾಕ್ಯ ಏನು ಹೇಳ್ತಾ ಇದೆ ಅಂತ?
The reason you are spiritually blind is because you have forgotten how many sins you were cleansed from in your past life.
ನೀವು ಇಂದು ಕುರುಡರಾಗೋದಕ್ಕೆ ಮುಖ್ಯ ಕಾರಣ ಏನು ಅಂದರೆ, ನೀವು ಎಷ್ಟು ಪಾಪಗಳಿಂದ ಕ್ಷಮಿಸಲ್ಪಟ್ಟಿದ್ದೀರಾ ಅನ್ನೋದನ್ನು ಇಂದು ಮರ್ತು ಬಿಟ್ಟಿದ್ದೀರ. ಅದರಿಂದ
I don't want to be spiritually blind.
ನಾನು ಆತ್ಮೀಕವಾಗಿ ಕುರುಡನಾಗಲಿಕ್ಕೆ ಬಯಸೋದಿಲ್ಲ.
But if I forget how much I have been cleansed in my past life, I will be spiritually blind.
ನಾನು ಎಷ್ಟು ನನ್ನ ಪಾಪಗಳಿಂದ ತೊಳೆಯಲ್ಪಟ್ಟಿದ್ದೇನೆ ಅನ್ನೋದು ಮರ್ತು ಬಿಟ್ಟರೆ ಇಂದು ನಾನು ಕೂಡ ಕುರುಡನಾಗ್ಬಿಡ್ತೇನೆ.
Let me repeat, we must never feel guilty about even a single sin in our past life if we have confessed all of them,
ನಾವು ನಮ್ಮ ಪಾಪಗಳನ್ನು ಆತನಿಗೆ ವಿಖ್ಯಾಪನೆ ಮಾಡಿದರೆ ಅದ್ರ ಬಗ್ಗೆ ನಾವು ಯಾವುದೇ ಅಪರಾಧ ಮನೋಭಾವ ಇಟ್ಕೊಳ್ಳೋ ಅವಶ್ಯಕತೆ ಇಲ್ಲ.
because we have been forgiven.
ಯಾಕೆಂದರೆ ನಾವು ಕ್ಷಮಿಸಲ್ಪಟ್ಟಿದ್ದೇವೆ.
So in my life, I don't feel guilty about anything in my past,
ನನ್ನ ಜೀವಿತದ ಬಗ್ಗೆ ಯಾವ ಬಗ್ಗೆ ಅಪರಾಧ ಮನೋಭಾವನ ಹೊಂದ್ಕೊಳ್ಳಲ್ಲ ನನ್ನ.
because the blood of Jesus has cleansed me.
ಯಾಕೆಂದರೆ ಎಲ್ಲ ಪಾಪಗಳು ಯೇಸುವಿನ ರಕ್ತದಲ್ಲಿ ತೊಳೆಯಲ್ಪಟ್ಟಿದೆ.
Not even one small sin bothers me.
ಈ ಒಂದು ಚಿಕ್ಕ ಒಂದು ಪಾಪ ಕೂಡ ನನ್ನನ್ನು ತೊಂದರೆ ಮಾಡೋದಿಲ್ಲ.
But remembering, I try to remember all of them
ಆದರೆ ನೆನ್ಪಿಡೋದು ನಾನು ಪ್ರತಿಯೊಂದನ್ನು ನೆನ್ಪಿಟ್ಕೊಳ್ತೀನಿ
as often as possible.
ಆಗಾಗ್ಗೆ ಸಾಧ್ಯವಾದಷ್ಟು.
Why?
ಯಾಕಂದರೆ
Because I don't want to be spiritually blind.
ನಾನು ಆತ್ಮೀಕವಾಗಿ ಕುರುಡನಾಗಲಿಕ್ಕೆ ಬಯಸೋದಿಲ್ಲ.
And I'll tell you another thing.
ಅದರಿಂದ ಇನ್ನೊಂದು ಹೇಳಲಿಕ್ಕೆ ಬಯಸ್ತೇನೆ,
The reason we are very hard on other people is because we have forgotten how much we have sinned ourselves.
ನಾವು ಬೇರೆಯವ್ರಿಗೆ ಯಾಕೆ ಕಠಿಣವಾಗಿರ್ತೀವಿ ಅಂದರೆ ಇದನ್ನು ನಮ್ಮ ಎಷ್ಟು ಕ್ಷಮಿಸಲ್ಪಟ್ಟಿದ್ದೀವೋ ಅದನ್ನು ಮರ್ತು ಬಿಡೋದ್ರಿಂದ.
I've seen many believers who are so hard on other people when they do something wrong.
ನಾನು ನೋಡಿದ್ದೀನಿ, ಬಹಳಷ್ಟು ವಿಶ್ವಾಸಿಗಳು ಬೇರೆಯವರು ಯಾರಾದರೂ ತಪ್ಪು ಮಾಡಿದರೆ ಅವ್ರ ಬಗ್ಗೆ ಬಹಳ ಕಠಿಣವಾಗಿರ್ತಾರೆ.
Let me ask you, husbands, why are you so hard on your wife?
ನೀವು ಗಂಡಂದ್ರಿಗೆ ನಾನು ಕೇಳಲಿಕ್ಕೆ ಇಷ್ಟಪಡ್ತೀನಿ, ಹೆಂಡತಿಯರ ಬಗ್ಗೆ ಯಾಕೆ ಅಷ್ಟು ಕಠಿಣವಾಗಿದ್ದೀರಾ?
I'll tell you.
ನಾನು ಹೇಳ್ತೀನಿ,
Because you have forgotten what a wretched sinner you have been.
ಯಾಕೆಂದರೆ ನೀವು ಎಷ್ಟು ದುಷ್ಟ ಪಾಪಿಯಾಗಿದ್ದೀರಾ ಅನ್ನೋದನ್ನು ಮರ್ತು ಬಿಟ್ಟಿದ್ದೀರಾ ಇವತ್ತು.
And why are you sisters so hard on your husbands when they do something wrong?
ಯಾಕೆ ನೀವು ಸಹೋದರಿಯರು ಗಂಡಂದಿರು ತಪ್ಪು ಮಾಡಿದಾಗ ಎಷ್ಟು ಕಠಿಣವಾಗಿರ್ತೀರಾ?
Because you have forgotten what a wretched sinner you were.
ಯಾಕೆ ಅಂದರೆ ನೀವು ಎಷ್ಟು ದುಷ್ಟ ಪಾಪಿಗಳಾಗಿದ್ದೀರಾ ಅನ್ನೋದನ್ನು ಮರ್ತು ಬಿಟ್ಟಿದ್ದೀರಾ.
It is impossible to be hard on other people when we know what wretched sins you God saved you from.
ನಾವು ಎಷ್ಟು ದುಷ್ಟ ಪಾಪದಿಂದ ಬಿಡುಗಡೆ ಹೊಂದಿದ್ದೀವಿ ನಮ್ಮ ನಾವೇ ಅನ್ನೋದು ತಿಳ್ಕೊಂಡಾಗ ಬೇರೆಯವ್ರ ಬಗ್ಗೆ ಕಠಿಣವಾಗಿರೋದು ಕಡಿಮೆ ಆಗುತ್ತೆ.
So let me recommend two things that you must meditate on all your life.
ನಿಮ್ಮ ಜೀವಿತಾದ್ಯಂತ ಧ್ಯಾನ ಮಾಡಲಿಕ್ಕೆ ಎರಡು ವಿಷಯಗಳನ್ನು ತಿಳಿಸ್ಲಿಕ್ಕೆ ಬಯಸ್ತೇನೆ.
Never forget them.
ಅದನ್ನು ಮರಿಬೇಡಿ ಯಾವತ್ತು, ಯಾವಾಗಲೂ ಅದರ ಬಗ್ಗೆ ಧ್ಯಾನ ಮಾಡಿ.
Always meditate on them. One, how much Jesus loved you, suffered for you.
ಒಂದು, ಯೇಸು ನಿಮಗಾಗಿ ಎಷ್ಟು ಕಷ್ಟಪಟ್ಟಿದ್ದಾರೆ, ಕ್ಷಮಿಸಿದ್ದಾರೆ, ಎಷ್ಟೊಂದು ಪ್ರೀತಿಸಿದ್ದಾರೆ ನಿಮ್ಮನ್ನು.
How much he loved you. And secondly, how many sins you committed in your life.
ಎರಡನೇದಾಗಿ, ಎಷ್ಟು ಪಾಪಗಳನ್ನು ನೀವು ಮಾಡಿದ್ದೀರ ನಿಮ್ಮ ಜೀವಿತದಲ್ಲಿ.
And let it always be in front of you, these two things.
ಯಾವಾಗಲೂ ಈ ಎರಡು ಕಾರ್ಯಗಳು ನಿಮ್ಮ ಮುಖದ ಮುಂದೆ ಇರಲಿ.
And then you will love the Lord with all your heart.
ನಂತರ ನೀವು ದೇವರನ್ನು ಪೂರ್ಣ ಹೃದಯದಿಂದ ಪ್ರೀತಿಸೋಕ್ಕಾಗುತ್ತೆ.
And then your problem of victory over sin will also be solved.
ನಿಮ್ಮ ಈ ಪಾಪದ ಮೇಲೆ ಜಯದ ತೊಂದರೆ ಕೂಡ ಕಡಿಮೆ ಆಗುತ್ತೆ.
If you try to love the Lord without meditating on these two things,
ದೇವರನ್ನ ಈ ಎರಡು ವಿಷಯದ ಬಗ್ಗೆ ಧ್ಯಾನ ಮಾಡದೆ ದೇವರನ್ನ ಪ್ರೀತಿಸಕ್ಕೆ ಪ್ರಯತ್ನ ಪಟ್ಟರೆ
you'll be like a man building a house without a foundation.
ನೀವು ಒಬ್ಬ ಮನುಷ್ಯ ಅಸ್ತಿವಾರ ಹಾಕದೆ ಕಟ್ಟಡ ಕಟ್ತಾ ಇರೋರ್ ಥರ ಇದ್ದೀರಾ.
This is the foundation
ಇದೇ ಅಸ್ತಿವಾರವಾಗಿದೆ,
on which you must build.
ನೀವು ಅದರ ಮೇಲೆ ಕಟ್ಟಬೇಕಾಗಿದೆ.